ಮಧು ಮಧು ಮಧು, ಏನ್ ಮಾಡ್ತಾ ಇದೀಯಮ್ಮ? ಅತ್ತೆ, ಯಾಕತ್ತೆ ಕರೆದಿದ್ದು? ನಾನು ಹೇಳಿದ್ನಲ್ಲ ಉಪ್ಪಿಟ್ಟು ಕೇಸರಿ ಬಾತು ಮಾಡು ಅಂತಾನ. ಹಾ, ಎಲ್ಲ ಮಾಡ್ದ್ಯಾ? ಮಾಡ್ದೆ ಅತ್ತೆ. ಇನ್ನೇನ್ ಕೇಸರಿ ಬಾತ್ ಆಗ್ತೈತೆ, ಉಪ್ಪಿಟ್ಟು ಆಗೈತೆ ಆಲೇನೆ. ಹಾ, ಯಾವಾಗ ಬರ್ತಾರಂತೆ ಅವರು? ಇನ್ನು ಜಯಮ್ಮ ಕರ್ಕೊಂಬತ್ತೀನಿ ಅಂತನ ಹೇಳೋಗಿದ್ದಾಳೆ. ಹಾ, ಇನ್ನು ಸ್ವಲ್ಪ ಹೊತ್ತಿಗೆ ಬರ್ಬೋದು. ರಮ್ಯಾ ಎಲ್ಲಿ? ರಮ್ಯಾ ಇಲ್ಲೇ ಎಲ್ಲ ಹೊರಗಡೆ ಹೋಗ್ ಬರ್ತೀನಿ ಅಂತ ಓದ್ಲತ್ತೆ. ಹಾ, ಅವಳನ್ನ ಯಾಕೆ ಕಳಿಸ್ತಮ್ಮ? ಇವತ್ತು ಎಲ್ಲಿಗೂ ಹೋಗ್ಬೇಡ ಅಂತ ಹೇಳ್ಬೇಕು ತಾನೆ? ಹಾ, ಹೇಳ್ದೆ ಅತ್ತೆ, ಇಲ್ಲೇ ಎಲ್ಲ ಹೋಗ್ ಬರ್ತೀನಿ ಅತ್ಗೆ, ಬೇಗ ಬರ್ತೀನಿ ಅಂತ ಹೇಳಿ ಹೋದ್ಲು. ಹಾ, ಬರ್ತಾಳೆ ರೀ, ಎಲ್ಲೂ ಹೋಗಿಲ್ಲ, ಏನು ಊರ್ ಬಿಟ್ಟೇನು, ಇಲ್ಲೇ ಯಾರೋ ಫ್ರೆಂಡ್ಗಳ ಮನೆ ಹತ್ರ ಹೋಗ್ ಬರ್ತೀನಿ ಬೇಗ ಅಂತ ಹೇಳಿ ಹೋದ್ಲು. ಹೌದಾ? ಹೇಳ್ದ ಇಲ್ವೋ ಅವಳು ನೋಡಕ್ಕೆ ಗಣ್ಣರ್ ಬರ್ತಾರೆ ಅಂತನ? ಅಯ್ಯೋ, ಅದನ್ನ ಹೇಳದೆ ಮರ್ತೆ ಬಿಟ್ಟೆ ಕಣತೆ. ಆ, ನಾನು ತು ಬಿಡಿ, ಈಗ ಬಂದಾಗ ಹೇಳಿದ್ರಾಯ್ತು. ಅಯ್ಯೋ, ನೀನಂತೂ ಏನಮ್ಮ, ಏನ್ ಹೇಳಿದ್ರು ಮರಿತೀನಿ, ಮರ್ತೋಗ್ಬಿಟ್ಟೆ ಅತ್ತೆ, ಗೊತ್ತಾಗ್ಲಿಲ್ಲ ಅತ್ತೆ ಅಂತಾನೆ ಹೇಳ್ತಿರ್ತೀಯಮ್ಮ. ಒಂದು ನೆನಪಿಟ್ಕೊಂಬದೇ ಇಲ್ಲ ನೀನು. ಸರಿ ಆಯ್ತು ಹೋಗು. ಅದೇನು ಉಪ್ಪಿಟ್ಟು ಕೇಸರಿ ಬಾತು ಸರಿಯಾಗಿ ಮಾಡಿದೆ ಇಲ್ವೋ ನೋಡಕ್ ಹೋಗಿ. ಹಾ, ಟೇಸ್ಟ್ ಎಲ್ಲ ಸರಿಯಾಗಿ ಚೆಕ್ ಮಾಡ್ಕೊ ಈಗ್ಲೇನೆ. ಆಮೇಲೆ ಜಾಸ್ತಿ ಸಕ್ಕರೆ ಹಾಕೋದು, ಜಾಸ್ತಿ ಉಪ್ಪಿಟ್ಟು ಹಾಕೋದು, ಅಲ್ಲ ಉಪ್ಪು ಹಾಕೋದು ಉಪ್ಪಿಟ್ಟಿಗೆ, ಹಂಗೆಲ್ಲ ಮಾಡಕ್ ಹೋಗ್ಬೇಡ. ಒಂದಿಟ್ಟು ತಿಂದು ನೋಡು. ಅಯ್ಯೋ, ಹಂಗೆಲ್ಲ ಏನು ಆಗಲ್ಲ ಬಿಡಿ ಅತ್ತೆ. ಹಾ, ನಾನೆಲ್ಲ ನಾಳೆನೆ ಟೇಸ್ಟ್ ನೋಡಿ ನೋಡಿದೀನಿ, ಎಲ್ಲ ಕರೆಕ್ಟ್ ಆಗೈತೆ ಟೇಸ್ಟ್. ಆಯ್ತು ನೋಡೋಗು. ಗ್ಯಾಸಿ ಮ್ಯಾಕ್ ಕಿಕ್ಕಿದೇನೋ, ಆಮೇಲೆ ಸೀದ್ಗೀದ್ ಓದಾತು ಕೇಸರಿ ಬಾತು ನೋಡಗಮ್ಮ. <laughs> ಹಂಗೆಲ್ಲ ಏನು ಆಗಲ್ಲ ಬಿಡತ್ತೆ. ಹಾ, ನೋಡ್ತೀನಿ ರೀ. ದೊಡ್ಡ ಸಂಬಂಧನೇ ಕರ್ಕೊಂಬರ್ತೀನಿ ಅಂತ ಹೇಳಿದ್ಲು ಜಯಮ್ಮ. ಅವರು ಅದೆಷ್ಟು ಶ್ರೀಮಂತರಾಗಿದ್ದಾರೋ ಏನು. ಹ್ಮ್, ಕರ್ಕೊಂಬರ್ಲಿ ಕರ್ಕೊಂಬರ್ಲಿ. ಈ ರಮ್ಯ ಎಲ್ಗೋದ್ಲಪ್ಪ ಈ ಟೈಮ್ನಾಗೆ? ಅವ್ರು ಬಂದಾಗ ಇವಳು ಮನೆಯಾಗಿರ್ಲಿಲ್ಲ ಅಂದ್ರೆ ಅವ್ರು ಎಷ್ಟು ಬೇಜಾರು ಮಾಡ್ಕೊಂಬಲ್ಲ. ಹ್ಮ್, ಎಲ್ಗೋ ಹೋಗ್ಬಿಡ್ತಾಳೆ ಇವಳು. ಅಷ್ಟೇನೆ ಈ ಮಧು. ಹೇಳಮ್ಮ ಗಂಡು ಬತ್ತೈತೆ, ಎಲ್ಲೂ ಹೋಗ್ಬಾರ್ದಂತೆ ನಿಮ್ಮಮ್ಮ ಹೇಳ್ತು ಅಂತಾನ ಹೇಳಿದೀನಿ, ಹೇಳೇ ಇಲ್ಲ ಮರ್ತ್ಲಂತೆ. ಹಾ, ಏನ್ ಹುಡುಗಿನೋ ಏನ್ ಕತ್ತಿಯೋ. ನಂದಿನಿ, ರಮ್ಯ ಏನನ್ನ ಬಂದ್ಲೇನೆ? ಅಲ್ಲೆಲ್ಲ ಇದ್ರೆ ಕರ್ಕೊಂಬರಕ್ಕಿಲ್ವೇನೆ ಹೋಗಿ? ರಮ್ಯಾನ ನೋಡ್ಲಿಲ್ಲ ಅತ್ತೆ, ಯಾಕೆ, ಏನ್ ಸಮಾಚಾರ? ಏನು ಇಲ್ಲ ಕಣಿ, ಇವತ್ತು ರಮ್ಯನ್ ನೋಡಕ್ಕೆ ದೊಡ್ಡ ಮನೆ ಸಂಬಂಧ ಬತ್ತೈತೆ, ಜಯಮ್ಮ ಕರ್ಕೊಂಬರ್ತಾಳಂತೆ. ಅದಕ್ಕೆ ಅವಳು ಎಲ್ಲ ಹೋಗ್ಬಿಟ್ಟಳೆ, ಹೋಗ್ ಒಂದಿಟ್ಟು ಎಲ್ಲೋಗ್ಯಾಳ ಅಂತ ಕರ್ಕೊಂಬಾರೆ ನಂದಿನಿ. ಹೌದಾತಿ, ದೊಡ್ಡ ಸಂಬಂಧನ ಅಂದ್ರೆ? ಅಂದ್ರೆ ನಿಮ್ಮ ಅಪ್ಪರಿಗಿನ್ನ ದೊಡ್ಡ ಶ್ರೀಮಂತರು ಅಂತ ಅರ್ಥ. ಹಾ, ಶ್ರೀಮಂತರು ಮನೆಗೆ ಹೋಗ್ತಾಳೆ ನಮ್ಮ ಅಮ್ಮಣಿ ರಮ್ಯ, ಗೊತ್ತಾ? ಹೌದಾ, ಸರಿ ಆಯ್ತು ಬಿಡಿ, ಹೋಗ್ಲಿ. ಹಾ, ಬತ್ತಾಳೆ ಇರ್ರಿ, ಇಲ್ಲೇ ಎಲ್ಲ ಹೋಗಿರ್ಬೇಕೇನೋ ಯಾರನ್ನ ಫ್ರೆಂಡ್ಗಳು ಮಾತಾಡ್ಸಕ್ಕೆ ಬತ್ತಾಳೆ. ನನ್ಗೆ ಸ್ವಲ್ಪ ಕೆಲಸ ಐತೆ. ಮಧು ಇದ್ದಾಳ ಅಡ್ಗೆ ಮನೆಗೆ? ಹ್ಞೂ ಇದ್ದಾಳೆ. ಉಪ್ಪಿಟ್ಟು ಕೇಸರಿ ಬಾತು ಮಾಡಕ್ ಹೇಳಿದೀನಿ, ಮಾಡ್ತಾ ಇದ್ದಾಳೆ. ಹೋಗೊಂದಿಟ್ಟು ಚೆನ್ನಾಗಿ ಮಾಡ್ಯಾಳ ಹೆಂಗೆ ಅಂತ ಹೇಳಿ ಒಂದಿಟ್ಟು ನೋಡ್ಕೊ ಹೋಗಿ ಹೋಗಿ ನಂದಿನಿ. ಅವಳಿಗಿನ್ನ ಸರಿಯಾಗಿ ಅಡ್ಗೆ ಮಾಡಕ್ ಬರಲ್ಲ, ಆಮೇಲೆ ನಾನು ಕೆಡ್ಸ್ ಕಿಡ್ಸಿ ಕೇಳು. ಅಯ್ಯೋ ಮಾಡ್ತಾಳೆ ಬಿಡಿ ಅತ್ತೆ, ಯಾಕೆ ಮಾಡಲ್ಲ, ಮಾಡೇ ಮಾಡ್ತಾಳೆ ಅವಳುನು. ಈ ರಮ್ಯ ಎಲ್ಲಿಗೆ ಹೋದ್ಲಪ್ಪ? ಈಗಲೇ ಇವಳು ಮನೆಗಿರಲ್ಲ. ಹ್ಮ್, ನಾನು ಹುಡ್ಕೊಂಡು ಹೋಗೋಣ ಅಂದ್ರೆ ಎಲ್ಲಿ ಜಯಮ್ಮ ಗಣ್ಣ ಈಗ ಕರ್ಕೊಂಡ್ ಬಂದ್ಬಿಡ್ತಾಳೋ, ಅವ್ರು ಬಂದ ತಕ್ಷಣ ಅವ್ರನ್ನ ಸ್ವಾಗತ ಮಾಡಕ್ಕೆ ಅಂತ ಹೇಳಿ ನಾನು ಇಲ್ಲೇ ಇದ್ದೀನಿ. ಇದ್ರೆ ಹೋಗಿ ಅವಳನ್ನ ಯಾಕೆ ಬಂದ್ಬಿಡ್ತಿದ್ದೆ ಆ ರಮ್ಯನ್ನ. ಹಾ, ಏನ್ ದಿನ ಒಂದ್ ದಿವಸನೂ ಮನೆಯಾಗಿರೋದೇ ಇಲ್ಲ, ಇವತ್ತೊಂದ್ ದಿವಸನಾದ್ರೂ ಇರೋದ್ ಬೇಡವಾ? ನಾನಾದ್ರೂ ಹೇಳ್ಬೇಕಾಗಿತ್ತು. ಹೋಗಿ ಹೋಗಿ ಆ ಮಧುಗೆ ಹೇಳ್ದೆ, ಹೇಳಮ್ಮ ಅಂತಾನ. ಅವಳು ಮರ್ತ್ ಕುಕ್ಕೊಂಡವಳೆ.
ಎಂದೆಂದೂ ನಿನ್ನನು ಮರೆತು ಬದುಕಿರಲಾರೆ, ಇನ್ನೆಂದೂ ನಿನ್ನನು ಅಗಲಿ ನಾನಿರಲಾರೆ. ಒಂದು ಕ್ಷಣ ನೊಂದರು ನೀ ನಾ ತಾಳಲಾರೆ, ಒಂದು ಕ್ಷಣ ವಿರಹವನು ನಾ ಸಹಿಸಲಾರೆ. ಎಂದೆಂದೂ ನಿನ್ನನು ಮರೆತು ಬದುಕಿರಲಾರೆ. ಹಾಡು ಹೇಳ್ಕೊಂಬತ್ತಾ ಇದ್ಯಾ? ಬಾ ಇಲ್ಲಿ ಜಲ್ದು. ಎಲ್ಗೋಗಿದ್ದೆ ಇಟ ತಿಂತಕ್ಕನ? ನಾನು ಅವಾಗಿಂದನ ಎಲ್ಗೋದ್ಲು ಎಲ್ಗೋದ್ಲು ಅಂತ ಕಾಯ್ತಾ ಇದ್ದೀನಿ, ಇವಾಗ ಬರ್ತಾ ಇದ್ದಾಳೆ ಹಾಡು ಹೇಳ್ಕೊಂಡು. ಹಾ, ಎಂದೆಂದೂ ನಿನ್ನನ್ನು ಮರೆತು ಅಂತಾನ. ಬಾರಿ ಜಲ್ದು. ಅಯ್ಯೋ ಯಾಕ್ ಮಮ್ಮಿ ಹಿಂಗ್ ರೇಗ್ತಾ ಇದೀಯಾ? ಏನಾಯ್ತು ನಿನ್ಗಿವತ್ತು? ಹಾ, ಏನಾಯ್ತು ಮಮ್ಮಿ? ಮಮ್ಮಿ ಗಿಮ್ಮಿ ಯಾ ಚಿಮ್ಮಿ ಎಂಬುದೆಲ್ಲ ನಾನು ಅಂತ ಗಿಕ್ಕೆ ಬೇಡ. ಹಾ, ಇವತ್ತು ನೀನ್ ನೋಡಕ್ಕೆ ಗಂಡು ಬರ್ತಾರೆ ಕಣಿ. ಜಯಮ್ಮ ದೊಡ್ಡ ಸಂಬಂಧನ ಕರ್ಕೊಂಬತ್ತೀನಿ ಇವತ್ತು, ಎಲ್ಗೂ ಹೋಗ್ಬೇಡ ಅಂತ ಹೇಳು ನಿನ್ ಮಗಳಿಗೆ ಅಂತ ಹೇಳಿದ್ಲು. ನೀನ್ ನೋಡಿದ್ರೆ ಊರ್ ಸುತ್ತರಿಯಕ್ ಹೋಗಿದ್ಯಲ್ಲ. ಹಾ ಹಾ, ದೊಡ್ಡ ಸಂಬಂಧನಾ? ದೊಡ್ಡ ಸಂಬಂಧ ಅಂದ್ರೆ ದೊಡ್ಡ ಶ್ರೀಮಂತರ ಅವರು. ಹ್ಞೂ ಕಣಿ, ದೊಡ್ಡ ಸಂಬಂಧ ಅಂದ್ರೆ ದೊಡ್ಡ ಶ್ರೀಮಂತರು. ಅನಂತಿನೀರ ಅವ್ರ ಅಪ್ಪ ಅಮ್ಮ ಇದಾರಲ್ಲ, ಅವ್ರಿಗಿನ್ನ ದೊಡ್ಡ ಶ್ರೀಮಂತರಂತೆ. ಹ್ಮ್, ಆ ಜಯಮ್ಮ ಇವತ್ತು ಕರ್ಕೊಂಬರ್ತಾ ಇದ್ದಾಳೆ, ಅದಕ್ಕೆ ಹೋಗು. ಅಯ್ಯೋ ಅಮ್ಮ, ನನ್ಗೆ ಯಾಕಮ್ಮ ಇಷ್ಟು ಬೇಗ ಮದ್ವೆ? ಅಯ್ಯೋ ದಡ್ಡಿ, ಇಷ್ಟು ಬೇಗ ಅಂತಿ. ಇನ್ನೇನೆ ಮುಗೀತಲ್ಲೇ ಎಲ್ಲನ ಪರೀಕ್ಷೆ ಎಲ್ಲನ ಡಿಗ್ರಿ ಪಗ್ರಿ ಎಲ್ಲ ಮುಗೀತಲ್ಲ, ಇನ್ನು ಇಷ್ಟು ಬೇಗ ಅಂತಿ. ಹಾ, ನಿನ್ನ ಹಿಡಿಯಕ್ಕಾಗಲ್ಲ. ಮದ್ವೆ ಮಾಡಿ ಕಳ್ಸಿರೆ ನನಗೆ ನೆಮ್ಮದಿ. ಒಟ್ನಲ್ಲಿ ಆ ನಂದಿನಿಗೆ ಹೊಟ್ಟೆ ಉರಿಸ್ಬೇಕು, ದೊಡ್ಡ ಮನೆ ಕಳಿಸಿ ನಿನ್ನ. ಹಾ, ಅದಕ್ಕೆ ನಾನು ಹೇಳ್ದಂಗೆ ಕೇಳು, ನೀನೇನು ಜಾಸ್ತಿ ಮಾತಾಡಕ್ ಹೋಗ್ಬೇಡ, ಹೋಗೋಗು. ಅಯ್ಯೋ ಅಮ್ಮ, ನಾನು ಇನ್ನೂ ಓದೋಣ ಅಂತ ಅನ್ಕೊಂಡಿದ್ದೆ ಇನ್ನೊಂದ್ ಎರಡು ವರ್ಷ. ಹ್ಮ್, ನೀನ್ ಒಳ್ಳೆ ದೊಡ್ಡ ಸಂಬಂಧ ಬಂದೈತೆ ಅಂತೇಳಿ ಮದುವೆ ಮಾಡಿ ಕಳ್ಸಕ್ ನೋಡ್ತಾ ಇದೀಯಾ? ಅಯ್ಯೋ, ಅವನೇನೋ ಗೌರ್ಮೆಂಟ್ ಕೆಲ್ಸದಾಗ ಇದ್ದಾನಂತೆ ಕಣಿ. ಏನೋ ಅವ್ರ ಮನೆಯಾಗೇನೋ ಮೂರು ಜನ ಗಂಡು ಮಕ್ಳಂತೆ, ಅದಕ್ಕೆ ಅವನ್ನ ಇಲ್ಲೇ ಇಟ್ಕೊಂಡ್ಬಿಡೋಣ, ಮನೆ ಅಳಿಯನ್ನಾಗಿ ಮಾಡ್ಕೊಂಡು ಇಲ್ಲೇ ಇಟ್ಕೊಂಡ್ಬಿಡೋಣ, ನಾವ್ ಹೇಳ್ದಂಗೆ ಕೇಳ್ಕೊಂಡು ಸಂಬಳನೆಲ್ಲ ನಮ್ಮ ಕೈಗೆ ತಂದ್ಕೊಡ್ತಾನೆ ಕಣಿ. ಹ್ಮ್, ನಾನು ನೀನು ಅವಾಗ ಆರಾಮಾಗಿರ್ಬೋದು. ಆ, ಗೌರ್ಮೆಂಟ್ ಕೆಲ್ಸನಾ? ಏನ್ ಕೆಲ್ಸ ಅಂತಮ್ಮ? ಏನ್ ಕೆಲ್ಸನೋ ಏನೋ ಗೊತ್ತಿಲ್ಲ, ಒಟ್ನಲ್ಲಿ ಅವ್ರು ಬರ್ತಾರೀಗ, ಬಂದ್ಮೇಲೆ ಕೇಳೋಣ ಇರು. ಹ್ಮ್, ಹೋಗು ಹೋಗು. ಸರಿ ಅಮ್ಮ, ಆಯ್ತು. ಅಯ್ಯೋ ಜಯಮ್ಮ ಎಷ್ಟೊತ್ತಿ ಕರ್ಕೊಂಬತ್ತಾಳೋ ಏನು. ಏನತ್ತೆ, ಗಂಡಿನ ಕಡೆಯವ್ರು ಬಂದ್ರಾ? ಇನ್ನ ಇಲ್ಲ ಕಣೆ ನಂದಿನಿ, ನಾನು ಅದನ್ನೇ ನೋಡ್ತಾ ಇದ್ದೀನಿ, ನಿಮ್ ಜಯತ್ತೆ ಯಾವ ಕರ್ಕೊಂಬತ್ತಾಳೆ ಗಂಡಿನ ಕಡೆಯವ್ರನ್ನ ಅಂತಾನ. ಹ್ಮ್, ಹೌದಾ, ಸರಿ ಆಯ್ತು. ನನಗೆ ಕೆಲ್ಸ ಐತೆ, ಹೊಲ್ತಕ್ ಹೋಗ್ಬೇಕು, ನಾನು ಹೋಗ್ತೀನಿ. ಅವ್ರು ಬಂದ್ರೆ ಮಾತಾಡ್ಸಿ ಕಳಿಸ್ಬಿಡಿ. ಹಾ ಆಯ್ತು ಹೋಗಮ್ಮ, ನೀನೇನು ಬೇಕಾಗಿಲ್ಲ, ಸಾಕು. ನಾನು ನನ್ನ ಮಗಳು ನನ್ನ ಸೊಸೆ ಇದೀವಿ, ಹೋಗು ಹೋಗು ನೀನು ಆ ಸಮಯ ಸಾಕಿ. ಆಯ್ತು ಬಿಡ್ರಿ, ಹೋಗ್ತೀನಿ. ಜಯಮ್ಮ ಬಂದ್ರಾ? ಎಲ್ಲಿ ಇವನೇನ ಹುಡ್ಗ? ಹ್ಞೂ ಕಣೆ ರಾಜಮ್ಮ, ಇವನೇ ಸುನೀಲ್ ಅಂತ ಇವನ ಹೆಸರು. ಹ್ಮ್, ಹೌದಾ, ಸರಿ ಬರೀ, ಮೊದ್ಲು ಕೂತ್ಕೊಬರಿ, ಆಮೇಲೆ ಮಾತಾಡೋಣ. ಬಾರಪ್ಪ ಸುನೀಲ, ಬಾ ಕೂತ್ಕೋ ಬಾ.
ಮತ್ತೆ ಯಾವ ಊರಪ್ಪ ನಿಂದು?
ನಂದು ಬೆಂಗಳೂರು ಹತ್ರ ಒಂದು ಹಳ್ಳಿ ಆಂಟಿ. ಹಾಂ.
ಹೌದಾ? ಅದ್ ಸರಿ, ಯಾರು ನಿಮ್ಮ ಅಪ್ಪ ಅಮ್ಮ ಯಾರು ಬರ್ಲಿಲ್ವೇನಪ್ಪ? ಯಾರನ್ನ ಕರ್ಕೊಂಬರ್ಬೇಕೋ ಬೇಡವೋ? ಜಯಮ್ಮ, ಯಾರನ್ನ ಕರ್ಕೊಂಬರಕ್ಕಿಲ್ವೇನೆ? ಇವ್ರ ಅಪ್ಪ ಇನ್ನ ಅಮ್ಮ ಇನ್ನ ಯಾರನ್ನಾದ್ರೂ? ಅಯ್ಯೋ, ಅವನ್ಗೆ ಅವ್ರ ಅಪ್ಪ ಇಲ್ಲ, ಅಮ್ಮ ಏನೇ ಇರೋದು. ಅಯ್ಯಮ್ಮ, ನಾನ್ ಬೇರೆ ಗಂಡ ಇಲ್ದೇ ಇರೋಳು, ನಾನು ಯಾಕಮ್ಮ ಒಳ್ಳೆ ಕೆಲ್ಸಕ್ಕೆ ನೀನೇ ಕರ್ಕೊಂಡೋಗೆ ಜಯಮ್ಮ ಅಂತ ಹೇಳ್ತು ಇವರಮ್ಮಯ್ಯ. ಅದಕ್ಕೆ ನಾನೇ ಕರ್ಕೊಂಬಂದೆ. ಹಾ, ಇನ್ನೊಂದ್ಸಲ ಬರುತ್ತೆ ಬಿಡು ಅವರಮ್ಮಯ್ಯ, ಮದ್ವೆ ಎಲ್ಲ ಸೆಟ್ ಆದ್ಮೇಲೆ. ಹಾ, ಈಗ ನಿನ್ ಮಗಳನ್ನ ಕರ್ಕೊಂಬಾ. ಹೌದಾ, ಪರವಾಗಿಲ್ಲ ಬಿಡು ಹಂಗಾದ್ರೆ. ಹಾ, ರಮ್ಯಾ ಅಲ್ಲಿ ಒಳಗಿದ್ದಾಳೆ, ಟೀ ತಾಂಬರ ಕೇಳ್ತೀನಿ ಇರು. ರಮ್ಯಾ, ಟೀ ತಾಂಬರೆ. ಅದು ಅವಳ ಕೈಗೆ ಟೀ ಕೊಟ್ ಕಳ್ಸಮ್ಮ. ಸರಿ ಅತ್ತೆ, ಆಯ್ತು, ಕೊಟ್ ಕಳಿಸ್ತೀನಿ ರೀ. ರಮ್ಯಾ ಕೊಡಮ್ಮ, ಬಾ ಕೊಡ್ಬಾ. ಸರಿ ಅಮ್ಮ, ಆಯ್ತು. ಜಯಂತಿ ತಗೊಳ್ಳಿ ಟೀ. ಸರಿ ಅಮ್ಮ, ನಾನ್ ತಗೊಂಡೆ, ಹೋಗು ಇವ್ರಿಗೂ ಕೊಡೋಗು, ಸುನೀಲ್ ಅವ್ರಿಗೆ ತಗೊಳ್ಳಿ tea.
Thank you.
It's okay. ಏನಪ್ಪ ಸುನೀಲ, ಕಣ್ ಮಿಟುಕ್ಸ್ದಂಗ್ ನೋಡ್ತಾ ಇದ್ಯಾ ನಮ್ಮ ಹುಡ್ಗಿನ? ಹಾ?
ಅಯ್ಯೋ ಹಂಗೇನಿಲ್ಲ ಆಂಟಿ, ನೋಡಿದೆ ಅಷ್ಟೇ ಸುಮ್ಮನೆ.
ಅಯ್ಯೋ, ನೋಡಕ್ಕಂತಾನೆ ಕರ್ಕೊಂಡ್ ಬಂದಿದೀನಿ. ನೋಡಪ್ಪ, ಯಾಕೆ ನಾಚ್ಕಂತೀಯ? ನೋಡು ಚೆನ್ನಾಗಿ, ನೀನ್ ಮದ್ವೆ ಆಗ ಹುಡ್ಗಿ ಅಲ್ವಾ? ನೋಡು ನೋಡು, ಈಗ್ಲೇ ನೋಡ್ಕೊಂಡ್ಬಿಡ್ಬೇಕು. ಹಾ.
ಅಯ್ಯೋ ನೋಡಿದೆ ಆಂಟಿ, ಚೆನ್ನಾಗಿದ್ದಾರೆ.
ಓ ಹೌದಾ, ಹಂಗಾದ್ರೆ ಹುಡ್ಗಿ ಇಷ್ಟ ಆದ್ಲಾ?
ಅದು ಅದು ಹ್ಮ್
ಅಯ್ಯೋ, ಅದಕ್ಕೆ ಯಾಕೆ ನಾಚಿಕೆ ಪಡ್ತೀಯಪ್ಪ ಸುನೀಲ? ನೀನು ಹುಡ್ಗಿ ತರ ನಾಚ್ಕೊಂತ ಇದೀಯಾ, ಜೋರಾಗಿ ಹೇಳು. ನನಗೆ ಹುಡ್ಗಿ ಕಂಡ್ರೆ ಇಷ್ಟ, ಮದ್ವೆ ಆಗ್ತೀನಿ ಅಂತಾನ. ಹಾ, ಅವ್ರಿಗೂ ಸಂತೋಷ ಆಗುತ್ತೆ.
ಅಯ್ಯೋ ಹೇಳದ್ನಲ್ಲ ಆಂಟಿ ನಿಮ್ಮ ಹತ್ರನೇ, ಹ್ಞೂ ಇಷ್ಟ ಅಂತನ.
ಹೌದಾ, ನೋಡ್ದೇನೆ ರಾಜಮ್ಮ, ನಿನ್ ಮಗಳು ನಾನು ನೋಡಿದ ತಕ್ಷಣ ಒಪ್ಕೊಂಡ್ಬಿಟ್ಟ ಹುಡ್ಗ. ಹಾ ಹೌದು ಜಯಂತಿ, ಇವರು ಏನ್ ಕೆಲಸದಾಗಿರೋದು? ನೀನ್ ಏನ್ ಕೆಲಸದಾಗಿದ್ಯಾ ಅಂತ ಹೇಳಿ ಕೇಳ್ತಾ ಇದ್ದಾಳಪ್ಪ ನಿಮ್ ಹುಡ್ಗಿ. ಹೇಳು, ಏನ್ ಕೆಲಸ ಮಾಡ್ತೀಯ ನೀನು ಅಂತಾನ. ಹಾ
ಅದು ನಾನು ಟೀಚರ್ ಕೆಲಸದಾಗಿದ್ದೀನಿ.
ಹಾ ಮೇಷ್ಟ್ರ ನೀವು?
ಹೌದು.
ಹೌದೇನೆ ಜಯಮ್ಮ, ಮೇಷ್ಟ್ರ ಈ ಹುಡ್ಗ? ಅಯ್ಯೋ, ನನ್ಗಂತೂ ಮೇಷ್ಟ್ರ ಕೆಲ್ಸದಾಗಿರೋ ಅಳಿಯ ಬರ್ತಾನೆ ಅಂತ ನನ್ ಕನ್ಸಲ್ಲೂ ಅಂದ್ಕೊಂಡಿರ್ಲಿಲ್ಲ. ನನ್ ಮಗಳು ಇಷ್ಟ ಆದ್ಲ? ನನ್ ಮಗಳೂ ಡಿಗ್ರಿ ಓದಳಪ್ಪ, ಎಕ್ಸಾಮ್ ಬರ್ದಾಳೆ, ಇನ್ನೇನ್ ಪಾಸ್ ಆಗ್ತಾಳೆ, ಅವಳಿಗೂ ಒಳ್ಳೆ ಕೆಲಸನೇ ಸಿಗುತ್ತೆ. ಅಂದ್ರೆ ನೀನು middle school teacher, high school ಟೀಚರಾ?
ನಾನು ಹೈಸ್ಕೂಲ್ ಟೀಚರ್ ಆಂಟಿ. ಹಾಂ.
ಹೌದಾ, ಸರಿ ಆಯ್ತು, ಹಂಗಾದ್ರೆ ನನಗೂನು ಇಷ್ಟನೇ ನೀವು ಅಂದ್ರೆ. ಹೌದೇನೆ ರಮ್ಯಾ, ನಿನಗೂ ಇಷ್ಟ ಆಗ್ಬಿಟ್ನ ಹುಡ್ಗ? ಹಾ ಆಯ್ತು ಬಿಡು, ಇನ್ನೇನು ಇಬ್ರಿಗೂ ಇಷ್ಟ ಆಗಿದ್ದಾರೆ ಅಂದ್ಮೇಲೆ ಮದ್ವೆ ಮಾಡ್ಬಿಡದೆ ರಾಜಮ್ಮ, ಏನಂತೀಯೇ? ಆದಷ್ಟು ಬೇಗ ನಿನ್ ಮಗಳು ಮದ್ವೆ ಮಾಡ್ಬಿಡಣ. ಹಾ
ಆದರೆ ಆಂಟಿ, ನನಗೆ ಗ್ರ್ಯಾಂಡಾಗಿ ಎಲ್ರೂ ಕರೆದು ಮದುವೆ ಆಗಕ್ಕೆ ಇಷ್ಟ ಇಲ್ಲ. ನಾನು ರಮ್ಯಾನೇನೆ ಯಾವ್ದಾದ್ರು ದೇವಸ್ಥಾನದಲ್ಲೇ ಮದುವೆ ಆಗ್ಬಿಡೋಣ ಅಂತನ. ಹಾಂ, ನಮ್ಮ ಅಮ್ಮನಿಗೆ ಗೊತ್ತಾದ್ರೆ ಈ ಮದುವೆಗೆ ಒಪ್ಕೊಳ್ಳಲ್ಲ. ಹಾಂ, ಯಾಕೆಂದ್ರೆ ಅವರು ಅವರ ಅಣ್ಣನ ಮಗಳು ಒಬ್ಳಿದ್ದಾಳೆ, ಅವಳನ್ನು ಮದುವೆ ಆಗು ಅಂತೇಳಿ ಫೋರ್ಸ್ ಮಾಡ್ತಾ ಇದ್ದಾರೆ. ನನಗೆ ಆ ಹುಡುಗಿ ಅಂದರೆ ಇಷ್ಟ ಇಲ್ಲ, ಅದಕ್ಕೇನೆ.
ಹೌದೇನಪ್ಪ? ಅಯ್ಯೋ, ಹಂಗಾದ್ರೆ ಪರವಾಗಿಲ್ಲ ಬಿಡು. ಆದಷ್ಟು ಬೇಗ ನಿಮ್ಮ ಅಮ್ಮಿಗೂ ಗೊತ್ತಾಗದೆ ಬೇಡ, ಹಂಗೆ ಮದ್ವೆ ಮಾಡಿ ಮುಗಿಸ್ಬಿಡಣ. ಹಾ
ಸರಿ ಆಂಟಿ, ಆಯ್ತು, ನೀವ್ ಹೇಳ್ದಂಗೆ ಆಗ್ಲಿ. ಹಾ.
ಸರಿ ಆಯ್ತು, ಟೀ ಕುಡೀರಿ ಜಯಮ್ಮ, ಟೀ ಕುಡಿ. ನೀನಂತೂ ನಮ್ಮ ಪಾಲಿಗೆ ದೇವತೆ ಬಂದಂಗ್ ಬಂದೆ ಕಣೆ ಜಯಮ್ಮ. ಹಾ ರಮ್ಯಾ ಹೋಗಮ್ಮ, ಉಪ್ಪಿಟ್ಟು ಕೇಸರಿ ಬಾತು ಹಾಗಿದ್ರೆ ಹಾಕಂಬ, ಆ, ಟೀ ಕುಡೀರಪ್ಪ ನೀವು.
ಸರಿ ಆಂಟಿ, ಆಯ್ತು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆ ಇನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡ್ರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.